ನಮಸ್ಕಾರ. ಇವತ್ತು ಪ್ರತಿವಾದಿ ಇಷ್ಟಪಟ್ಟರೆ ಯಾವ ಸಂದರ್ಭದಲ್ಲಿ ದಾವವನ್ನು ಆರಂಭಿಕ ಹಂತದಲ್ಲೇ ವಜಾ ಮಾಡಿಸ್ಬೋದು ಅನ್ನೋದ್ರ ಬಗ್ಗೆ ಮಾತಾಡಕ್ಕೆ ಹೊರಟಿದ್ದೀನಿ. ಯಾರ್ಯಾರು ಮೊದಲಿಗೆ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ಬೇರೆ ಬೇರೆ ಕಾರಣಗಳಿಗಾಗಿ ದಾವ ಹಾಕ್ತಾರೆ, ಹೌದಾ? ದಾವ ಹಾಕಿದಾಗ ಅದಕ್ಕೆ ಒಂದು ನಿಯಮ ಇದೆ. ಆರ್ಡರ್ 7 ರೂಲ್ನನ್ನೆಲ್ಲ ದಾವ ಹಾಕಿದಾಗ, ಅಂದರೆ ದಾವಾ ಪತ್ರ ಸಲ್ಲಿಸಿದಾಗ ಅವರು ವಾದಿ ತಮ್ಮ ಕೇಸ್ ಏನು ಅಂತ ಹೇಳ್ತಾರೆ, ಮತ್ತು ವ್ಯಾಜ್ಯ ಕಾರಣ ಯಾವತ್ತು ಶುರುವಾಯಿತು ಅಂತ ಹೇಳ್ತಾರೆ, ಮತ್ತು ಪ್ರತಿವಾದಿ ವಿರುದ್ಧ ಅವರಿಗೆ ಏನು ತೀರ್ಪು ಬೇಕು, ಯಾವ ಹಕ್ಕಿನ ಅಡಿಯಲ್ಲಿ ಅಂತೇಳಿ ಹೇಳ್ತಾರೆ, ಹೌದಾ? ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇನಾರ ತಕರಾರಿದ್ದರೆ ತುಂಬ ಸ್ಟ್ರಾಂಗಾಗಿ ಅದನ್ನು ಸಲ್ಲಿಸ್ಬೋದು. ಇಲ್ಲಿ ಒಂದೇ ಒಂದು ವಿಷಯ ನೀವು ಮೂಲಭೂತವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಈ ಆರ್ಡರ್ 7 ರೂಲ್ 11 CPCನಲ್ಲಿ ರಿಜೆಕ್ಷನ್ ಆಫ್ ಪ್ಲೈಂಟ್ ಅಂತ ಕರಿತೀವಿ. ಅಂದರೆ ಈ ದಾವಾ ಪತ್ರವನ್ನು ತಿರಸ್ಕರಿಸೋದು ಅಂತ, ವಜಾ ಮಾಡುವ ಅನ್ನೋ ಶಬ್ದವನ್ನು ಉಪಯೋಗಿಸಿಲ್ಲ CPCಲಿ, ಆಯಿತಾ? ತಿರಸ್ಕಾರ ಅಂತ ಹೇಳಿದ್ದಾರೆ. ಆ ತಿರಸ್ಕಾರಕ್ಕೊಂದು ಪ್ಲೈಂಟು ಅಥವಾ ದಾವಾಪತ್ರ ಯೋಗ್ಯವಾಗಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ, ಮತ್ತು ಯಾವುದೇ ಅಂಶಗಳನ್ನು ಆ ಪ್ಲೈಂಟಿನ ವಿರುದ್ಧ ನೀವು ಹೇಳಬೇಕಾದ್ರೆ ಆ ಪ್ಲೈಂಟಿನ ಒಕ್ಕಣೆ ಏನಿದೆ ಸಲ್ಲಿಸಿದಾರಲ್ಲ ಅದರ ಚೌಕಟ್ಟಿನಲ್ಲಿ ಮಾತ್ರ ಹೇಳಬೇಕು. ಅದರಿಂದ ಆಚೆ ನೀವು ಯಾವುದೋ ಬೇರೆ ಡಾಕ್ಯುಮೆಂಟು ಹಾಜರು ಮಾಡಿ ನೋಡಿ ಇದಕ್ಕೆ ತದ್ವಿರುದ್ಧವಾಗಿ ಹಾಕಿದಾರೆ ಕೇಸು ಅಂತ ಹೇಳಕ್ಕೆ ಬರಲ್ಲ. ಭಾಳ ಜ್ಞಾಪಕ ಇಟ್ಕೊಳ್ಳಿ. ನೀವು ಈ ಪ್ಲೈಂಟನ್ನು ಓದಿದಾಗ ಅಲ್ಲಿ ಕಂಡು ಬರುವಂಥ ನ್ಯೂನ್ಯತೆಗಳನ್ನು ಎತ್ತಿ ತೋರಿಸಿ ನೀವು ಈ ಒಂದು ಪ್ಲೈಂಟನ್ನು ತಾವು ಆರ್ಡರ್ 7 ರೂಲ್ 11 CPCನಲ್ಲಿ ತಿರಸ್ಕರಿಸಿ ಅಂತ ಕೇಳ್ಕೋಬೇಕು. ಈಗ ಒಂದು ವೇಳೆ ಕೋರ್ಟ್ ಫೀ ಕಟ್ಟಿಲ್ಲಪ್ಪ, ಎರಡನೇದಾಗಿ ಜೂರಿಸ್ಡಿಕ್ಷನೇ ಇಲ್ಲ ಯಾವ ಕೋರ್ಟ್ಗೆ ಹಾಕಿದಾರೋ ಅಲ್ಲಿ, ಮತ್ತು ವ್ಯಾಜ್ಯ ಕಾರಣವೇ ಇಲ್ಲ, ಮತ್ತು ವ್ಯಾಜ್ಯ ಕಾರಣ ಇದ್ದರೂ ಕೂಡ ಅದು ಮೀರಿ ಹೋಗಿದೆ, ಲಿಮಿಟೇಷನ್ ಇಲ್ಲ ದಾವ ಹಾಕೋದಕ್ಕೆ, ಮತ್ತು ಅವರು ಕೇಳುವಂಥ ರಿಲೀಫನ್ನು ಈ ಕೋರ್ಟಲ್ಲಿ ಕೇಳೋಕ್ಕೆ ಬರೋದಿಲ್ಲ, ಆಯಿತಾ? ಅವರಿಗೆ ಚಲಾಯಿಸುವಂತಹ ಯಾವುದೇ ಹಕ್ಕು ದಾವಾದ ಮೂಲಕ ಬಂದಿಲ್ಲ, ದಾವಾದಲ್ಲಿ ಅವ್ರು ಹೇಳ್ಕೊಂಡಿಲ್ಲ ಯಾವ ಹಕ್ಕಿದೆ ಅವರಿಗೆ ಈ ಒಂದು ಪ್ರಾರ್ಥನೆಯನ್ನು ಡಿಫೆಂಟ್ ವಿರುದ್ಧ ಕೇಳಬೇಕು ಅಂತ. ಈ ಥರ ಅಂಶಗಳು ಪ್ಲೈಂಟ್ ಓದಿದಾಗ ಕಂಡು ಬಂದರೆ ಅದನ್ನು ನೀವು ಕೋರ್ಟಿನ ಗಮನಕ್ಕೆ ತಂದು ಒಂದು ಅರ್ಜಿ ಹಾಕಿ, ಒಂದು ಅರ್ಜಿ ಮತ್ತು ಅಫಿಡವಿಟ್ ಹಾಕಿ ಈ ಕಾರಣಕ್ಕೆ ತಾವು ತಿರಸ್ಕರಿಸಿ ಅಂತ ಹೇಳಿದರೆ ಆಗ ಕೋರ್ಟಿಗೆ ಅದು ಮನವರಿಕೆ ಆದರೆ ಹೌದು ಕೇಸ್ ಇದೆ, ವಜಾ ಮಾಡಿ ತಿರಸ್ಕರಿಸ್ಬೋದು ಪ್ಲೈಂಟನ್ನು ಅಂದರೆ ತಿರಸ್ಕರಿಸ್ತಾರೆ, ಆಯಿತಾ? ಇದು ಮೊದಲನೇ ದಾರಿ. ಎರಡನೇ ದಾರಿ ಇನ್ನೊಂದು ಆರ್ಡರ್ 14 ರೂಲ್ 2 CPC. ಇದು ನಿಮಗೆಲ್ಲ ಗೊತ್ತಿದೆ. ನೀವು ದಾವಾ ಹಾಕಿದಾಗ ನಿಮ್ಮ ಪ್ಲೈಂಟು ಮತ್ತು ಎದುರಾಳಿಗಳ ರಿಟರ್ನ್ ಸ್ಟೇಟ್ಮೆಂಟು, ಲಿಖಿತ ಹೇಳಿಕೆ ಅನುಸರಿಸಿ ಕೋರ್ಟು ವಿವಾದಾಂಶ ರಚನೆ ಮಾಡುತ್ತೆ, ಯಾರ್ಯಾರು ಏನನ್ನು ಸಾಬೀತು ಮಾಡಬೇಕು ಅಂತ. ಅದೇ ರೀತಿ ಅದಕ್ಕೆ ಎವಿಡೆನ್ಸ್ ಬೇಕಾಗುತ್ತೆ. ಆದರೆ ಎವಿಡೆನ್ಸ್ ಇಲ್ದಲ್ಲೇ ವಿವಾದಾಂಶವನ್ನು ರಚನೆ ಮಾಡ್ಬೋದು. ಅದಕ್ಕೆ ಪ್ರಿಲಿಮಿನರಿ ಇಶ್ಯೂ ಅಂತ ಕರಿತೀವಿ, ಅಂದರೆ ಪೂರ್ವಭಾವಿ ವಿವಾದಾಂಶ. ಅದು ಈ ಕೇಸು ಹಾಕಿದಾರಲ್ಲ ಅವ್ರು ಪ್ಲೈಂಟು, ಅದರ ಮೇಂಟೈನಬಿಲಿಟಿ ಮೇಲೆ, ಅಂದರೆ ಅದರ ಕಾನೂನು ಸಿಂಧುತ್ವದ ಬಗ್ಗೆ ಒಂದು ಅರ್ಜಿ ಹಾಕ್ಬೋದು ನೀವು. ಈ ಪ್ರಾವಿಷನ್ ಆರ್ಡರ್ 14 ರೂಲ್ 2 ಹಾಕ್ಬಿಟ್ಟು ನೋಡಿ, ಈ ಕೇಸಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅಂತ ಹೇಳ್ಬೋದು. ಅಥವಾ ನೀವು ಬೇರೆ ದಾಖಲೆ ಹಾಕ್ಬೋದು ಇಲ್ಲಿ. ಈಗ ಮೊದಲು ಹೇಳಿದಂಥ ಆರ್ಡರ್ 7 ರೂಲ್ 11ಗೂ ಇದಕ್ಕೂ ವ್ಯತ್ಯಾಸ ಏನಂದರೆ, ಇಲ್ಲಿ ನೀವು ಯಾವುದೇ ದಾಖಲೆ ಹಾಕ್ಬೋದು. ಈಗಿಲ್ಲಿ ನಿಮ್ಮ ಕುಟುಂಬದ ಉದಾಹರಣೆಗೆ ನಿಮ್ಮ ಕುಟುಂಬದಲ್ಲಿ ಈಗಾಗಲೇ ವಿಭಾಗ ಆಗೋಗ್ಬಿಟ್ಟಿದೆ ಅಣ್ಣ ತಮ್ಮಂದ್ರ ಮಧ್ಯೆ, ಮತ್ತಾರೋ ಕೇಳ್ತಾ ಇದ್ದಾರೆ ವಿಭಾಗ ಬೇಕು ಅಂತ, ಗೊತ್ತಾಯ್ತಾ? ಆಗ ನೀವು ಈ ಅಪ್ಲಿಕೇಶನ್ ಹೇಳ್ಬೋದು, ಈಗಾಗಲೇ ಪಾರ್ಟಿಷನ್ ಆಗೋಗಿದೆ ನಮ್ಮ ಕುಟುಂಬದಲ್ಲಿ, ಮತ್ತೆ ಪಾರ್ಟಿಷನ್ ಕೇಳೋಕ್ಕಾಗಲ್ಲ, ಆದ್ದರಿಂದ ಈ ದಾವ not maintainable ಅಂತ ಕೇಳಬೇಕಾಗತ್ತೆ. ಅಥವಾ ಹಿಂದೆ ಯಾವುದೋ ಒಂದು ದಾವ ನಿಮಗೂ ಅವರಿಗೂ ಇದೇ ಆಸ್ತಿ ಸಂಬಂಧಪಟ್ಟಂತೆ ಆಗ ನಡೆದು ಜಡ್ಜ್ಮೆಂಟ್ ಆಗಿದೆ, ಆದ್ದರಿಂದ ನೀವು ಹೇಳ್ಬೋದು ರೆಸ್ ಜುಡಿಕೇಟಾ, ಅದೇ ಆಸ್ತಿಯ ಮೇಲೆ ನಮ್ಮ ವಿರುದ್ಧವೇ ಇಬ್ಬರು ಪಾರ್ಟಿಗಳು ನಾವೇ ಅಥವಾ ನಾವು ಮೊದಲು ನಡೆಸಿದಂಥವರ ವಾರಸ್ದಾರಗಳಿದ್ದೀವಿ, ನಮ್ಮ ಮೇಲೆ ಅದೇ ವಿಷಯಕ್ಕೆ ಹಾಕಕ್ಕೆ ಬರಲ್ಲ ಅಂಥೇಳಿ, ಆದ್ದರಿಂದ ಈ ಕೇಸು not maintainable ಅಂತ. ಕೆಲವು ಸಲ ಈ ಹಕ್ಕುಗಳು ಯಾವುದೇ ಹಕ್ಕನ್ನು ಹೊಂದಿಲ್ಲದೆ ಸುಮ್ಮನೆ ದಾವಾ ಕೆಕ್ತಾರೆ, ಗೊತ್ತಾಯ್ತಾ? ದಾಖಲೆಗಳೇ ಇರೋದಿಲ್ಲ. ಆಗಲೂ ನೀವು ಕೇಳ್ಬೋದು, ಈ ಕೇಸ್ಗೆ ಹಾಕಿದ್ದಾರೆ, ಅದಕ್ಕೆ ಅವ್ರು ಹೇಳ್ತಕ್ಕಂಥ ಒಕ್ಕಣೆಗೂ ಮತ್ತು ಹಾಕಿರ್ತಕ್ಕಂಥ ದಾಖಲೆಗೂ ಸಂಬಂಧವೇ ಇಲ್ಲ, ಆ ಮೂಲಕ ಹೋದರೆ ಇದು ಸುಮ್ಮನೆ ಸಮಯ ವ್ಯರ್ಥ ಆಗುತ್ತೆ, ಆದ್ದರಿಂದ ಈ ದಾವನ ವಜಾ ಮಾಡಿ ಅಂತ ಕೇಳ್ಕೊಬೋದು. ಆಗ ನೀವು ಹೇಳಿದಂಥ ಒಂದು ಅಂಶಗಳು ಇದರಲ್ಲಿ ಯಾವುದೋ ನೀವು ಹಾಕಿದಂಥ ದಾಖಲೆಯಲ್ಲಿ ಅಥವಾ ಪ್ಲೇಂಟನ್ನು ಓದಿದಾಗ ಗೊತ್ತಾದರೆ ಆಗ ಕೂಡ ಕೋರ್ಟು ಆ ದಾವವನ್ನು ಪ್ರಿಲಿಮಿನರಿ ಇಶ್ಯೂ ಫ್ರೇಮ್ ಮಾಡಿ whether this suit is maintainable, ಇದು ನಿಲ್ತಕ್ಕಂಥ ದಾವಾನೇ, ಇದನ್ನು ವಿಚಾರಣೆಗೋಸ್ಕರ ಸ್ವೀಕರಿಸ್ಬೋದೇ ಅಥವಾ ಈಗಲೇ ಪ್ರಾರಂಭಿಕ ಹಂತದಲ್ಲೇ ವಜಾ ಮಾಡಬೇಕೆ ಅಂತ. ಮತ್ತು ಲಿಮಿಟೇಷನ್ ಅಂತ ಹೇಳಿದೆ ನೀವು, ಅದನ್ನು ಇಲ್ಲಿ ಹೇಳ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಯಾವುದೋ ದಾವಾದಲ್ಲಿ ಕೇಳಬಾರದ ರಿಲೀಫ್ ಕೇಳಿರ್ತಾರೆ, ಅದನ್ನು ಈ ಕೋರ್ಟಿಗೆ ಗ್ರ್ಯಾಂಟ್ ಮಾಡೋಕ್ಕೆ ಬರೋಲ್ಲ. ಈ ಥರದ ಸಂದರ್ಭಗಳಿದ್ದಾಗ ನೀವೇನು ಮಾಡಬೇಕಾಗತ್ತೆ, ಆರ್ಡರ್ 14 ರೂಲ್ 2 ಅಪ್ಲಿಕೇಶನ್ ಹಾಕಿ ಪ್ರಿಲಿಮಿನರಿ ಇಶ್ಯೂ ಪೂರ್ವಭಾವಿ ವಿವಾದಾಂಶ ರಚನೆ ಮಾಡಿ ದಯವಿಟ್ಟು ಆ ದಾವನ ವಜಾ ಮಾಡಿ ಅಂತ ಕೇಳ್ಬೋದು. ಈ ಎರಡೂ ಸಂದರ್ಭಗಳಲ್ಲೂ ಯಾರ ವಿರುದ್ಧ ಕೇಸ್ ಆಗುತ್ತೋ ಅವರು ಅಪೀಲ್ ಹಾಕಬೇಕಾಗತ್ತೆ. ರೆಗ್ಯುಲರ್ ಫಸ್ಟ್ ಅಪೀಲ್ ಅಂತೀವಲ್ಲ, ಆ ಅಪೀಲ್ ಹಾಕೊಂಡು ಹೋಗ್ಬೇಕಾಗತ್ತೆ. ಆದರೆ ತತ್ಕ್ಷಣಕ್ಕೆ ಆರಂಭಿಕ ಹಂತದಲ್ಲೇ ದಾವವನ್ನು ವಜಾ ಮಾಡಿಸ್ಬೋದು ಅನ್ನೋದಕ್ಕಿರ್ತಕ್ಕಂಥ ಭಾಳ ಪ್ರಮುಖವಾದಂಥ CPCಯ ಕಾನೂನಿನ ಅವಕಾಶಗಳಿದು. ಈ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಸಂದರ್ಭಕ್ಕೆ ತಕ್ಕ ಹಾಗೆ, ಸಂದರ್ಭಕ್ಕೆ ತಕ್ಕಂತೆ ನೀವು ನಿಮ್ಮ ವಾದವನ್ನು ಮಂಡನೆ ಮಾಡಿ ದಾಖಲೆಗಳನ್ನು ಹಾಜರು ಮಾಡೋದ್ರ ಮೂಲಕ ದಾವವನ್ನು ಪ್ರಾರಂಭಿಕ ಹಂತದಲ್ಲಿ ವಜಾ ಮಾಡ್ಬೋದು. ಆದರೆ ಒಂದೇ ವ್ಯತ್ಯಾಸ ಮತ್ತೆ ಹೇಳ್ತೀನಿ, ಆರ್ಡರ್ 7 ರೂಲ್ 11ರಲ್ಲಿ ನೀವು ಯಾವುದೇ ದಾಖಲೆ ಹಾಕಕ್ಕೆ ಬರೋಲ್ಲ, ಗೊತ್ತಾಯ್ತಾ? ಆದರೆ ಆರ್ಡರ್ 14 ರೂಲ್ 2 ನೀವು ದಾಖಲೆ ಹಾಕ್ಬೋದು. ಅಲ್ಲಿ ಅವ್ರು ಹಾಕಿರ್ತಕ್ಕಂಥ ದಾವಪತ್ರದ ಹುಳುಕುಗಳನ್ನು ಎತ್ತಿ ತೋರಿಸಿ, ಗೊತ್ತಾಯ್ತಾ, ದಾವ ಇದು ರಿಜೆಕ್ಟ್ ಮಾಡಿಸ್ಬೋದು ಪ್ಲೈಂಟನ್ನು. ಆದರೆ ಇಲ್ಲಿ ಈ ಕೇಸನ್ನು ನಡೆಸೋದ್ರಿಂದ ಯಾವುದೇ ಉಪಯೋಗ ಇಲ್ಲ, ಇಂತಹ ಈಗ ಈ ಕಾರಣಗಳಿಗೆ ಅಂಥೇಳಿ ಕಾನೂನುಬದ್ಧ ಕಾರಣಗಳನ್ನು ಕೊಟ್ಟರೆ ನೀವು ಆಗ ದಾವವನ್ನು ವಜಾ ಮಾಡ್ತಾರೆ ಪ್ರಿಲಿಮಿನರಿ ಇಶ್ಯೂ ಮೂಲಕ. ಈ ಎರಡು ಸಂದರ್ಭಗಳನ್ನು ಯಾರು ಬೇಕಾದರೂ ಅವಕಾಶಗಳಿದ್ದರೆ, ಅಂಥ ಅವಕಾಶಗಳು ಒದಗಿ ಬಂದರೆ ಉಪಯೋಗಿಸ್ಬೋದು ಅನ್ನುವಂಥ ಈ ವಿಷಯದ ಕುರಿತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.